ಹಂಗೆ ಒಂದು ಹುಕ್ಕತೆ ಜ್ಞಾಪಕ ಗೊತ್ತು.
ಹ್ಮ್.
ಹಿಂಗೆ ಊರು ಬೇಜಾರಾಗ್ಬಿಟ್ಟು ಒಬ್ಬ ಹೊಲದತ್ರ ಹೋಗಿ ಮನೆ ಕಟ್ಕೊಬಿಟ್ಟಂತೆ ಬಹಳ ದೂರದಲ್ಲಿ. ಇತ್ತಾಗ ಒಂದು ಆರು ಕಿಲೋಮೀಟ್ರ್, ಅತ್ತಾಗ ಒಂದು ಐದಾರು ಕಿಲೋಮೀಟ್ರು, ಈ ಕಡೆಗೆ ಬಂದ್ರೆ ಒಂದು ಎಂಟು, ಈ ಕಡೆಗೆ ಬಂದ್ರೆ ಒಂದು ಹನ್ನೆರಡು ಕಿಲೋಮೀಟ್ರು, ಯಾರೂ ಬರಬಾರ್ದು. ಹೆಸರು ಬದಲಾವಣೆ ಮಾಡ್ಕೊಬಿಟ್ಟ. ಇದ್ದೋರೆ ಗಂಡ ಹೆಂಡತಿ ಇಬ್ರು, ಎರಡೆತ್ತು, ಒಂದು ನಾಯಿ, ಒಂದು ಬೆಕ್ಕು, ಇಷ್ಟು ಮಾತ್ರ ಅವನ ಪರಿವಾರ. ಆ ಪರಿವಾರ ತಗೊಂಡು ಹೊರಟುಬಿಟ್ಟ. ಯಾರು ಸುಳಿಲಿಲ್ಲ ಒಂದು ಐದಾರು ವರ್ಷ. ಇವನು ಹೆಸರನ್ನೇ ಬದಲಾವಣೆ ಮಾಡ್ಕೊಬಿಟ್ಟ. ಈಗ ಆಧಾರ್ ಕಾರ್ಡ್ ಈಗ ಬದಲಾವಣೆ ಮಾಡ್ಕೊಳಕ್ಕಾಗಲ್ಲ, ಅವಾಗ ಯಾರಿಗೂ ಆಧಾರ್ ಕಾರ್ಡ್ ಇಲ್ಲ. ಯಾವ ಹೆಸರು ಬೇಕಾದ್ರೂ ಕರ್ಕೋಬೋದು, ಯಾವ ಹೆಸರು ಬೇಕಾದ್ರೂ ಕಟ್ಕೋಬೋದು ಅಂತ ಕಾಲ. ಅವನೇನಂತ ಹೆಸರಿಟ್ಕೊಂಡ್ಬಿಟ್ಟ ಅಂದ್ರೆ, ಹೆಂಡತಿಗೆ ಹೇಳ್ದ, ನಿನಗೊಂದು ಹೆಸರು ಇಡ್ತೀನಿ ಕಣೆ. ಏ ನಮ್ಮ ಅಪ್ಪ ಯಾಕೆ ಕಟ್ತಿರೋ ಹೆಸರೇ ಸಾಕು, ನನಗೆ ಬೇಡ ಇನ್ನು ಯಾವ ಹೆಸರು ಇಡ್ತೀರಾ? ಇಲ್ಲ ಕಣೆ, ನಾನು ನಾನು ಹೇಳೋ ಹೆಸರು ಇಟ್ಕೊಬಿಡು, ಯಾಕೆ ನೆಂಟರು ಕಟ್ಟ ಸರಿಯಾಗಲ್ಲ, ಬರಗಾಲ ಬೇರೆ ಈಗ. ಏನು ನಿನ್ನ ಹೆಸರು ಒಬ್ಬಟ್ಟು. ಚೆನ್ನಾಗಿ ಅದಲ್ರಿ, ಮತ್ತೆ ಅದಕ್ಕೆ ಹೇಳಿದ್ದು. ನೀವೇನು ಇಟ್ಕೋತೀರಾ? ಏಯ್ ನೀನು ಒಬ್ಬಟ್ಟಾದ್ಮೇಲೆ ನಾನು ತುಪ್ಪ ಅಂತ ಇಟ್ಕೋತೀನಿ ಕಣೆ. ಹಂಗೆ ಆಗ್ಲಿ. ಇವಳು ಒಬ್ಬಟ್ಟು, ಅವನು ತುಪ್ಪ.
ಹೌದು.
ಎರಡು ಎತ್ತಿದ್ವಲ್ಲ, ಒಂದು ದೊಣ್ಣೆ, ಇನ್ನೊಂದು ನಂಟ ಅಂತ ಕಟ್ಟುಬಿಟ್ಟ. ಇನ್ನು ಬೆಕ್ಕು ಒಂದು ನಾಯಿ ಕುನ್ನಿ ಇತ್ತು.
ನಾಯಿ.
ಈ ಬೆಕ್ಕಿಗೆ ಕಳ್ಳ ಅಂತ ಇಟ್ಟ, ನಾಯಿಗೆ ಅಡ್ಡಬಳಸು ಅಂತ ಇಟ್ಟ. ಹಿಂಗೆ ಬಹಳ ಕಾಲ ಕಳೀತಾ ಇದ್ರು. ಏನೋ ಹಳೆ ಸಂಬಂಧದ ಒಬ್ಬ ಸೋದ್ರು ಮಾವ ಯಾವ ಎಷ್ಟೋ ದಿನ ಆಗ್ಬಿಡ್ತು, ನೋಡ್ಕೊಂಬರೋಣ, ಬದುಕವ್ರೋ ಸತ್ತವ್ರೋ, ಅದೆಲ್ಲೋ ಹೊಲದ ಹತ್ರ ಇದ್ದಾನಂತೆ, ಗುಡ್ಡೆ ಮೇಲೆ ಮನೆ ಕಟ್ಟವನಂತೆ, ನೋಡೋಣ ಅಂತ ಬಂದ್ಬಿಟ್ಟ. ಇವನು ಹೊಲ ಉಳಕ್ಕೆ ಏರ್ ಕಟ್ಕೊಂಡು ಹೊಲ ತಕ್ಕ ಹೋಗಿದ್ದ. ಹೆಂಡತಿ ಮನೇಲಿದ್ದಲ್ಲ, ಬಂದ. ಅಯ್ಯೋ ಬಹಳ ದೂರದಿಂದ ಯಾರೋ ನೆಂಟರು ಬರ್ತಾವ್ರಲ್ಲಪ್ಪ, ಅಯ್ಯೋ ಬರ್ರಿ, ಬಂದ್ರಾ ಬನ್ನಿ, ಈಗ ನೀವು ಬರೋದು ಬಂದಿದ್ದೀರಾ? ಯಜಮಾನ್ರು ಇಲ್ಲೇ ನೋಡಲಿ, ಅಲ್ಲಿ ಹೊಲ ಉಳ್ತಾವ್ರೆ, ಅಲ್ಲಿ ಹೋಗಿ ನಾನು ಬರ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು. ಇವನು ಹೊಲ ಉಳ್ತಾ ಇದ್ದ, ಅಲ್ಲಿಗೆ ಬಂದ ಇವನು. ಓಹೋ ನೆಂಟ್ರೊಬ್ರು ಬಂದವ್ರೆ, ನೀವು ಇಲ್ಲಿ ಯಾಕೆ ಬರಕ್ ಹೋದ್ರಿ ಹೊಲದತ್ರಕ್ಕೆ, ನಿಮ್ಮ ಮನೇಲಿ ಒಳ್ಳೆ ಊಟ ಮಾಡ್ಸಿದ್ದೀನಿ ನಡ್ರಿ, ಮನೇಲಿ ಒಬ್ಬಟ್ಟೈತೆ, ನೀವು ನಡ್ರಿ ಇಂದ. ಹಾ ಒಬ್ಬಟ್ಟು ಇಲ್ಲ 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 ಇಲ್ಲ, ನಾನು ನನ್ನ ಮೇಲೆ ಪ್ರೀತಿ ಬಹಳ ಇದೆ ಕಣ್ರಿ, ಒಬ್ಬಟ್ಟು ಮಾಡ್ಸವ್ನೆ, ಹಂಗಾರೆ ಹೊಟ್ಟೆ ತುಂಬ ತಿನ್ಬಿಡ್ಬೇಕು
ನೆರೆ ಸಾವಿರದ.
ಹೆಣ್ಣೆಸ್ರು ಒಬ್ಬಟ್ಟು ತಗೋತೀರಲ್ಲ.
ಅಂತ ಬಂದ ಮನೆಗೆ. ಬಂದ ಆ ತಾಯಿ ಹೇಳಿದ್ರು, ಕೂತ್ಕೊಳ್ಳಿ ಸ್ವಾಮಿ, ಕುಂತ್ಕೊಂಡ. ತುಪ್ಪ ಬರಗಟ್ಟ ಇರ್ತೀರೋ ಊಟ ಮಾಡ್ತೀರೋ ಅಂದ್ಲ ಅವಳು. ಹಾ ಒಬ್ಬಟ್ಟಿಗೆ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದಲ್ವಾ, ಬರ್ಲಿ ಕಣವ ತುಪ್ಪ ಇರ್ತೀನಿ ಅಂತ.
ಇವನು ಏರ್ ಬಿಟ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆ ಇವನು ಬಂದ. ಒಂದು ಕ ಎತ್ತು ಕಣ್ಣಿಗೆ ಕಟ್ಸ್ಬಿಡ್ತು. ಕಣ್ಣಿಗೆ ಕಟ್ಕೊಂಡು ಅದು ಯಾವಾಗ ಎದ್ದು ಬಿಡ್ತೋ, ಇವನು ಒಂದು ಎತ್ತಿಡ್ಕೊಂಡು ಮನೆಗೆ ಬಂದ. ಇವನು ಸುಸ್ತಾಗಿತ್ತು. ಏ ಈ ನಂಟು ನಿಟ್ಟು ಕಟ್ಟು ದೊಣ್ಣೆ ದೊಣ್ಣೆ ತತ್ತಿನಿಂದ. ಇವ್ನಿಗೆ ಅಲ್ಲೇ ಮೀಟರ್ ಆಫ್ ಆಗೋಯ್ತು. ಯಾಕೋ ಇದು ಎಡವಟ್ಟಾಗಂಗೆ ಕಾಣ್ತದೆ, ನಾನು ಬಂದ ಗಳಿಗೆನೆ ಸರಿ ಇಲ್ವೋ, ಇಲ್ಲ ನನ್ನ ಹಣೆ ಬರ್ವೇ ಹಿಂಗೋ, ನಂಟು ನಿಟ್ಟು ಕಟ್ಟು ಅಂತಾನಲ್ಲಪ್ಪ, ದೊಣ್ಣೆ ತತ್ತಿ ನಿಂತು ಹೋಗವನಲ್ಲಪ್ಪ, ಏನ್ ಮಾಡೋದು, ನಾನೇನಾರ ಇಲ್ಲೇ ಕೂತಿದ್ರೆ ಇದು ಸರಿಗಟ್ತಾನೆ. ಹಿಂಗೆ ಇತ್ಲು ಬಾಗ್ಲಿತ್ತೊಂದು ಅವನು ನಂಟು ನಿಟ್ಟು ಕಟ್ಟು ದೊಣ್ಣೆ ತತ್ತಿ ನಿಂತ ಹೋದ. ಇತ್ಲು ಬಾಗಿಲು ತೆಗೆದ್ಬಿಟ್ಟ. ಇತ್ಲು ಬಾಗಿಲು ತೆಗೆದು ಓಡ್ತಾನೆ, ಪಂಚೆ ಕೈಲಿ ಎತ್ತಿ ಹಿಡ್ಕೊಂಡು. ಈ ನಾಯಿ ಎಲ್ಲೋ ತಪ್ಪಿಸ್ಕೊಂಡೋಗಿತ್ತು. ಲೇ ಅಡ್ವಾನ್ಸು ಅಡ್ವಾನ್ಸು ಅಂದ. ಓ ಇನ್ನೂ ಗೊತ್ತಾಗ್ಬಿಡ್ತಾನ ಓದ್ದು. ಇವನು ಇವನು ಓಡಿದ್ದು ಓಡಿದ್ದೆ ಓಡಿದ್ದು ಓಡಿದ್ದೆ.
ಹೊಸ್ಕಟ್ಟಿದ್ದು ಹೊಸ್ಕೊಂಡಿದ್ದು ಹೋಗಿ ಕಚ್ಕೊಳ್ತು ಅಂದ. ಅಲ್ಲ,
ಯಾವಾಗ ಓಡ್ತಾ ಇದ್ನಲ್ಲ, ಬೆಕ್ಕು ಎಲ್ಲೋ ಕಾಣಲ್ಲ ಕಣೆಯಿಂದ. ಆ ಕಾಣಲ್ವಾ, ಹೋಗಂಗೆಯ ಅಲ್ಲ ಎಲ್ಲ ಇವಳು ನೋಡ್ಕೊಬಿಟ್ಟು ಕಣೋ, ಇನ್ನೂ ಓಡಕ್ ಶುರು ಮಾಡ್ದ. ಪಂಚೆ ಹರಿದೋಗಿ ಕೆಳಗೆ ಬಿದ್ದು ಹೋದ್ರು ಇಲ್ಲ ಇವನು. ಲೋ ನಿಂತ್ಕೊಳ್ಳ, ಅಪರೂಪ ಬಂದಿದ್ದಿ, ಊಟ ಮಾಡ್ಕೊಂಡೋಗಿ. ಯಾವ ಹೋಗ ಮನೆಯಾಳ. ಅವತ್ತು ಓಡೋದನು,
ಇವತ್ತಿಗೂ ಬಂದೇ ಇಲ್ಲ.
ಇವತ್ತು ಇಲ್ಲ.
ಇವತ್ತು.